ಎಚ್ಚರ ಇಲ್ಲ ನಿಮಗ ಎಳ್ಳಷ್ಟ.
ಓಮ್ಮ ಓಡಗನೆ ಸೋಮಾಡೋದ ಕಾಲೆ ಹೋತರಂಗ ಮಾಡಿ ಹುಡುಗಾಟ ಅರ್ಥವೇಲದೆ ನಡತಿರು ಅರಬಾಟ ಬಾಳ ಮಂದಿ ಹೋಗ್ಯಾರ ಮಾಡಿ ಬಡದಾಟ.
ಅಡಿ ಅಲಂಕಾರ ಅನುಭವ ಇಲ್ಲದೆ ಮತ ಗೆತ್ತಿರಿ ಮಾಡಿ
ಭಯಪಾಟ
ಸಾರಿ ಹೇಳ್ತೀರಿ ನಾವೇ ಅಂತ
ಸಾಮ್ರಾಟ.
ಎಚ್ಚರ ಇಲ್ಲ ನಿಮಗ ಎಳ್ಳಷ್ಟ.
ಮಾಡೋದ ಕಾಲ ಓತರಂಗ ಮಾಡಿ ಹುಡುಗಾಟ ಅರ್ಥವೇಲದ ನಡೆಸಿರು ಅರಬಾಟ ಬಾಳ ಮಂದಿ ಹೋಗ್ಯಾರ ಬಡದಾಟ.
ಮಾಡಿ
ಮಾನುಳ್ಳ ಮನುಜರು ಮಾನುಳ್ಳ ಮನುಜರು ಮಣ್ಣಾಗಿ ಹೋಗ್ಯಾರೋ ಮನಸ್ಸಿಗೆ ಹತ್ತಿ
ಮಾತಿನ ಪ್ಯಾಟ
ಶ್ರೀ ಹರಿ ಸಹಿತ ಸಿರಿಯ
ತಾಊಟ.
ತರ್ಗೆ ಮಾಡಕ ಧೂಳಿ ಪಟ.
ಓಮ್ಮ ಹುಡುಗನೆ ಸೋಮಾಡೋದ ಕಾಲ ಓತರಂಗ ಮಾಡಿ ಹುಡುಗಾಟ ಅರ್ಥವೇಲದೆ ನಡೆಸಿರು ಅರಬಾಟ ಬಾಳ ಮಂದಿ ಹೋಗ್ಯಾರ ಮೈಪಾಟ.
ಮಾನುಳ್ಳ ಮನುಜರು ಮಣ್ಣಾಗಿ ಹೋಗ್ಯಾರೋ ಮನಸ್ಸಿಗೆ ಹತ್ತಿ
ಮಾತಿನ ಪ್ಯಾಟ
ಶ್ರೀಹರಿ ಸಹಿತ ಸಿರಿಯ
ತಾಊಟ
ದುಷ್ಟ ದೈತರಿಗೆ ಮಾಡ ಧೂಳಿ ಪಟ.
ಮಾಡಕ ಓಮ್ಮ ಹುಡುಗನ ಮಾಡೋದ ಕಾಲ ಓತ್ತರಂಗ ಮಾಡಿ ಹುಡುಗಾಟ ಅರ್ಥವಿಲ್ಲದೆ ನಡೆದಿರು ಅರಬಾಟ ಬಾಳ ಮಂದಿ ಹೋಗ್ಯಾರ ಬಡದಾಟ.
ಸಿದ್ಧರ ಪದಗಳ ಮಾಸ್ತರ ಮುಮ್ಮೆಟ್ಟಿ ಗುಡ್ಡ ಜಾತ್ರೆ ಅದ.
ಏನಾತ್ರಿಪ್ಪ? ಜಾತ್ರೆ ಅಲ್ಲಿ ಜಾತ್ರೆ.
ಜಾತ್ರೆ ಸಿದ್ದರಾಮಯ್ಯನ ಪದ ಯಡಿಯೂರಪ್ಪನ ಪದ ಹಾಡಕ್ ಕರ್ಸಿಲ್ಲ ಇಲ್ಲಿ.
ಇಲ್ಲಿ ಅವ್ರಿಗೆ ಮಿಕ್ಕಿದ ಒಬ್ಬ ಮಂತ್ರಿ ಅದಾನ ಇಲ್ಲಿ, ಲೋಕದ ಮಂತ್ರಿ ಇವ.
ಇಲ್ಲಿ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಕುತ್ತನ ಪ್ರಧಾನ ಮಂತ್ರಿ.
ಲೋಕ ಹಾ ಹಾ ಅಂತ ಪ್ರಧಾನಿಗಳಿಗೆ ಮಂತ್ರಿ ಇವ.
ಅಂತ ಪ್ರಧಾನಿಗಳಿಗೆ ಇಲ್ಲೊಬ್ಬ ಮಂತ್ರಿ ಕೂತಾನ.
ಇವ್ರನ್ನ ಬಿಟ್ಟಿವ.
ಇಲ್ಲಿ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಜಾತಿ ಭೇದ, ಅವ ನಮ್ಮ ಜಾತಿ ಅವ, ಇವ ನಿಮ್ಮ ಜಾತಿ ಅವ, ಇಲ್ಲಿ ನಡೆಯಂಗಿಲ್ಲ ಅದು.
ಈ ಅಲ್ಲಿ ಮನ್ಯಾಗಪ್ಪ ಅವ್ ನಮ್ಮ ನಮ್ಮ ಜಾತಿ
ಇದು ಮುಮ್ಮೆಟ್ಟಿ ಗುಡ್ಡ ಅಂದ್ರ
ಏನೈತಿ?
ಜಾತಿ ರಹಿತವಾಗಿರ್ತಕ್ಕಂಥ ಗುಡ್ಡ ಅಂದ್ರ ಮುಮ್ಮೆಟ್ಟಿ ಗುಡ್ಡ.
ಹದಿನೆಂಟು ಪಗಡಿ ಜಾತಿ ಸಹಿತ ಗುರುವಾಗ್ಯಾನ ಮುದುಕ.
ಹದಿನೆಂಟ ಪಗಡಿ ಜಾತಿ ಜನರಿಗೆ ಜಗತ್ತಕ್ಕೆ ದೇವರಾಗಿ ಬಂದಾನ ನನ್ನಪ್ಪ ಅಮೋಘ ಸಿದ್ಧ ಮುತ್ಯ.
ಹಾ ಹೌದು ಹೌದು, ಮಕ್ಕಳಿಗೇನು ಕುಡಿಲಿಲ್ಲ ಕರೆ ಭಕ್ತರಿಗೆ ಬೇಕಾದ ಕೊಟ್ಟತ್ ಮುದುಕ.
ಯಾಕಂದ್ರ
ಏನಾಯ್ತ್ರಿಪ್ಪ?
ಅದೇನ ಕತಿ ಮುಂದೆ ಹೇಳ್ತೀನಿ, ಈಗ ಚಾಲು ಮಾಡಿದ.
ಸ್ವಲ್ಪ ಶಾಂತಾರಿ ಶಾಂತಾರಿ.
ಹಲೋ ಹಲೋ
ಆ ಶೇಟ್ಕು
ಹಾಲ ಸಿದ್ಧರ ಪದಗಳ ಶಿಸ್ತಿಲೆ ಹಾಡು ಶಿವನಾಮದಾಗ ತರ ಬ್ಯಾಡ
ಸೀಟ
ಅಷ್ಟ ಮನಗಳಿಗೆ ಮಾಡ ಹೋಗಿ
ಮೈನಾಷ್ಟ
ಗುರು ತಾಗತದ ಗುರುವಿನ ಒಳಗೂಟ.
ಮಾಡೋದ ಕಾಲ ಓತ್ತರಂಗ ಮಾಡಿ ಹುಡುಗಾಟ ಅರ್ಥವಿಲ್ಲದೆ ನಡೆದಿರ್ ಅರಬಾಟ ಬಾಳ ಮಂದಿ ಒಗರ ಮಾಡಿ ಬಡದಾಟ.
ಸಿದ್ಧರ ಪದಗಳು ಶಿಸ್ತಿನ ಹಾಡು ಶಿವನ ಮನದಾಗೆ ತರ ಬ್ಯಾಸಿ ಅಂದ ಮದಗಳಿಗೆ ಮಾಡ ಹೋಗಿ ನೀ
ಇಟ್ಟ
ನೀನಷ್ಟ.
ಗುರು ತಾಗತದ ಗುರುವಿನ ಒಳಗೋಟ.
ಮಾಡೋದಕಲ್ ಒತ್ತರಂಗ ಮಾಡಿ ಒಡಗಾಟ, ಅರ್ಥವಿಲ್ಲದೆ ನಡದಿರಿ ಅರಬಾಟ, ಬಾಳ ಮಂದಿ ಒಗರ ಮಾಡಿ ಬಡದಾಟ.
ನಾಡಗೌಡ ಅಮ್ಮೋಗಿ ನಾಡಗೌಡ ಅಮ್ಮೋಗಿ ನಾಡಿಗೆ ದೊಡ್ಡವ ಭಕ್ತರಿಗಾಗಿ
ಪಡತೋಟ.
ಬೇಡಿದವನಿಗೆ ಬೇಕಾದ
ಕೊಟ್ಟ.
ಉದ್ದಾಮ ಕೊತ್ತನ ಹೋಗ ಮುಮ್ಮ್ಯಾಟ.
ಉಮ್ಮ ಹುಡುಗನ ಮಾಡೋದಕಲ್ ಒತ್ತರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದೆ ನಡೆದಿರಿ ಅರಬಾಟ, ಬಾಳ ಮಂದಿ ಒಗರ ಬಡದಾಟ.
ನಾಡಗೌಡ ಅಮ್ಮಾಗಿ ನಾಡಿಗೆ ದೊಡ್ಡವ
ಭಕ್ತರಿಗಾಗಿ ಅವತಾರ
ತೋಟ
ಬೇಡಿದವನಿಗೆ ಬೇಕಾದ ತಾವ ಉದ್ದಾಮ ಕುತ್ತನ ಹೋಗಿ ಮುಮ್ಮ್ಯಾಟ.
ಓಟ. ಮಾಡೋದಕ ಒತ್ತರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದ ನಡೆದಿರಿ ಅರಬಾಟ, ಬಾಳ ಮಂದಿ ಒಗರ ಬಡದಾಟ.
ಬ್ರಹ್ಮ ವಿಷ್ಣು ಮಹಾದೇವ ಮೂರು ದುಡದಾರ ತಲೆ ಮ್ಯಾಲ ಬಿಟ್ಟು
ಮಂದಿ
ಜಟ.
ಅಮ್ಮ ಸಿದ್ಧನ
ಸೇವಕ ಹೋಗ್ಲಿ ಘಟ.
ಮತಿಗಾಗಿ ಬಿಟ್ಟು ಬಂದ್ರು ಮನೆ ಮಠ.
ಒಮ್ಮ ಹುಡುಗನೇ ಮಾಡೋದ ಕಲೆ ಹೋತರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದೆ ನಡೆದಿರಿ ಅರಬಾಟ, ಬಾಳ ಮಂದಿ ಒಗರ ಮಾಡಿ ಬಡದಾಟ.
ಬ್ರಹ್ಮ ವಿಷ್ಣು ಮಹಾದೇವ ಮೂರು ಮಂದಿ ದುಡಿದಾರ ತಲೆ ಮ್ಯಾಗ ಬಿಟ್ಟು ಅಮ್ಮ ಸಿದ್ಧನ ಸೇವಕ ಹೋಗ್ಲಿ
ಜಟ.
ಘಟ.
ಮತಿಗಾಗಿ ಬಿಟ್ಟು ಮಠ.
ಬಂದ್ರ ಮನಿ
ಮಾಡೋದಕ ಒತ್ತರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದ ನಡೆದಿರಿ ಅರಬಾಟ, ಬಾಳ ಮಂದಿ ಒಗರ ಮಾಡಿ ಬಡದಾಟ.
ಅರಿಕೆರೆ ಊರಾಗ ಏ ಅರಿಕೆರೆ ಊರ ಆಳ್ವಿಕೆ ಮಾಡ್ಯಾರ ಸರ್ವ ಜನಕ್ಕ ನೀಡಿ ಸಪೋಟ ಬಗದಾರ ಕರ್ಮದ
ಪೋಟ
ಕಾಡಾಟ
ಭಯ ಇಲ್ಲದೆ ಹರ್ಷರ ಬಾವುಟ.
ಹರ್ಷರು
ಒಬ್ಬ ಹುಡುಗನೇ ಮಾಡೋದು ಕಲೆ ಹೋಗ್ತಾರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದೆ ನಡೆದಿರಿ ಅರಬಾಟ, ಬಾಳ್ ಮಂದಿ ಒಗರ ಮಾಡಿ ಬಡದಾಟ.
ಅರಕೆರೆ ಊರಾಗ ಆಳ್ವಿಕೆ ಮಾಡ್ಯಾರ ಸರ್ವ ಜನಕ್ಕ ಹೇಳಿ
ಸಪೋಟ
ಬಗದಾರ ಕರ್ಮದ ಭಯ ಇಲ್ಲದೆ ಹರ್ಷರ ಬಾವುಟ.
ಕಾಡಾಟ
ಹುಡುಗನೇ ಮಾಡೋದಕ್ಕೆ ಹೋಗ್ತಾರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದೆ ನಡೆದಿರಿ ಅರಬಾಟ, ಬಾಳ್ ಮಂದಿ ಒಗರ ಮಾಡಿ ಬಡದಾಟ.
ಸಣ್ಣಗಳಿನ ಸಣ್ಣಗಳಿನ ಸಂಕನಾಳ ಸರಳಾದು ಬರುವಂತ ರೂಟ ಅಮ ಸಿದ್ಧನ ಗುಡಿಗಾದ ಗುಮ್ಮಾಟ ಸಂಕನಾಳ ಗುರುಲಿಂಗ ಸಾಹಿತ್ಯ ಸಾಮ್ರಾಟ.
ಊರಿಗೆ
ಒಬ್ಬ ಹುಡುಗನೇ ಮಾಡೋದು ಕಲೆ ಹೋಗ್ತಾರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದೆ ನಡೆದಿರಿ ಅರಬಾಟ, ಬಾಳ್ ಮಂದಿ ಒಗರ ಮಾಡಿ ಬಡದಾಟ.
ಸಣ್ಣಗಳಿನ ಸಂಕನಾಳ ಊರಿಗೆ ಸರಳಾದ ಬರುವಂತ ರೂಟ ಸಿದ್ಧನ ಗುಡಿಗಾದ ಗುಮ್ಮಾಟ ಸಂಕನಾಳ ಗುರುಲಿಂಗ ಸಾಹಿತ್ಯ ಸಾಮ್ರಾಟ.
ಹುಡುಗನೇ ಮಾಡೋದಕ್ಕೆ ಹೋಗ್ತಾರಂಗ ಮಾಡಿ ಹುಡುಗಾಟ, ಅರ್ಥವಿಲ್ಲದೆ ನಡೆದಿರಿ ಅರಬಾಟ, ಬಾಳ್ ಮಂದಿ ಒಗರ ಮಾಡಿ ಬಡದಾಟ. ಆ.